ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭಾಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ವಿದ್ಯಾರ್ಥಿ ಪದದಲ್ಲಿರುವ ಸಂಧಿ ಯಾವುದು ಅಂತ ಕೇಳಿದ್ದಾರೆ. ಸೊ ಸಂಧಿಗಳ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ನೀವು ನೋಡ್ತಾ ಇರ್ತೀರಿ. ನಾನು ಕೂಡ ಕೆಲವೊಂದಷ್ಟು ವಿಡಿಯೋಸ್ಗಳನ್ನ ಮಾಡಿದ್ದೀನಿ ಸಂಧಿಗಳ ಬಗ್ಗೆ. ಸೊ ಇಲ್ಲಿ ವಿದ್ಯಾರ್ಥಿ ಪದ ಯಾವ ಸಂಧಿಗೆ ಸೇರುತ್ತೆ ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಗುಣಸಂಧಿ, ಸವರ್ಣ ದೀರ್ಘ ಸಂಧಿ, ಎಂಟ್ ಸಂಧಿ, ವೃದ್ಧಿ ಸಂಧಿ ಅಂತ ಇದೆ. ಸೊ ಇದನ್ನು ನಾವು ಫಸ್ಟು ಬರೆದ್ಬಿಟ್ಟು ಎಕ್ಸಾಂಪಲ್ ನೋಡಿಬಿಟ್ಟು ಇದನ್ನ ಯಾವ ಸಂಧಿಗೆ ಬರುತ್ತೆ ಅಂತ ನೋಡೋಣ. ವಿದ್ಯಾರ್ಥಿ ಅಂತ ಹೇಳಿದ್ರೆ ನಾವು ಇದನ್ನು ಬಿಡಿಸಿ ಬರೆದಾಗ ವಿದ್ಯಾ ಪ್ಲಸ್ ಆರ್ತಿ ಆಗುತ್ತೆ, ಹೌದಾ? ಸೊ ವಿದ್ಯಾ ಪ್ಲಸ್ ಆರ್ತಿ ಆಗುತ್ತೆ. ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ನಾವೇನು ಹೇಳ್ತೀವಲ್ಲ, ಸೊ ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡರಲ್ಲಿಯೂ ಕೂಡ ಆ ಆ ಅಂತಲೇ ಬಂದಿರೋದ್ರಿಂದ ಇದು ಸಂಧಿ ಆಗಬೇಕಾದ್ರೆ ಏನು ಬಂದಿದೆ, ವಿದ್ಯಾರ್ಥಿ ಆ ಅಂತ ಅಕ್ಷರ ಬಂದಿದೆ. ಸೊ ಸವರ್ಣ ದೀರ್ಘ ಸಂಧಿ ಅಂತ ನಾವು ಇದಕ್ಕೆ ಆನ್ಸರ್ ಹೇಳ್ಬೋದು. ಹೇಗೆ ಅಂತಂದರೆ ವಿದ್ಯಾ ಪ್ಲಸ್ ಆರ್ತಿ ಈಕ್ವಲ್ಸ್ ವಿದ್ಯಾರ್ಥಿ. ಇಲ್ಲಿ ಅ ಪ್ಲಸ್ ಆ ಸೇರಿ ಆ ಆಗಿರೋದ್ರಿಂದ ಇದು ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಅಂದರೆ ಸವರ್ಣ ಸ್ವರಗಳು, ಸವರ್ಣ ಅಂದರೆ ಒಂದೇ ರೀತಿಯಾದಂತಹ ಸ್ವರಗಳು ಒಂದ್ರ ಪಕ್ಕ ಒಂದು ಬಂದಾಗ ಅವು ಸೇರಿ ಅದೇ ಸ್ವರದ ದೀರ್ಘ ರೂಪ ಉಂಟಾಗುತ್ತೆ. ಇಂತಹ ಸಂಧಿಯನ್ನು ನಾವೇನಂತ ಹೇಳಿ ಕರಿತೀವಿ, ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಸೊ ಈ ಸಂಧಿಗೆ ಮತ್ತಷ್ಟು ಎಕ್ಸಾಂಪಲ್ ಆಗಿ ನಾವು ನೋಡೋದಾದ್ರೆ ಗಿರೀಶ ಅನ್ನುವಂತಹ ಒಂದು ಪದ ತಗೊಳ್ಳೋಣ. ಸೊ ಇಲ್ಲಿ ಗಿರಿ ಪ್ಲಸ್ ಈಶಾ ಆಗತ್ತೆ. ಇಲ್ಲಿ ಪೂರ್ವ ಪದ ಮತ್ತು ಇದನ್ನ ಗಿರಿ ಅಂತ ಪ್ರೊನೌನ್ಸ್ ಮಾಡಿದಾಗ ಈ ಬರುತ್ತೆ. ಅದೇ ನೆಕ್ಸ್ಟ್ ಉತ್ತರ ಪದದಲ್ಲಿ ಏನು ಬರುತ್ತೆ, ಈ ಬರುತ್ತೆ. ಸೊ ಇದು ಎರಡನ್ನ ಒಟ್ಟಿಗೆ ಸೇರಿಸಿದಾಗ ಗಿರೀಶ. ಸೊ ಇದೇ ಸ್ವರದ ದೀರ್ಘ ರೂಪ ಉಂಟಾಗುತ್ತೆ ಗಿರೀಶ ಅನ್ನೋದು. ಸೊ ಹಾಗಾಗಿ ಸವರ್ಣ ದೀರ್ಘ ಸಂಧಿಗಳಿಗೆ ನಾವು ಬಹಳಷ್ಟು ಎಕ್ಸಾಂಪಲ್ನ ಕೊಡ್ಬೋದು. ಸೊ ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಈ ಒಂದು ವಿದ್ಯಾರ್ಥಿ ಅನ್ನೋದನ್ನ ನಾವು ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಸಮಾಸಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಕೇಳಿದ್ದಾರೆ. ಸೊ ಮುಮ್ಮಡಿ ಅನ್ನುವಂತಹ ಒಂದು ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ, ದ್ವಿಗು ಸಮಾಸ, ಕರ್ಮಧಾರೆಯ ಸಮಾಸ, ಬಹುರ್ವೀಹಿ ಸಮಾಸ, ಹಾಗೆ ತತ್ಪುರುಷ ಸಮಾಸ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ದ್ವಿಗು ಸಮಾಸ ಅಂತ ನಾವು ಇಲ್ಲಿ ಆನ್ಸರ್ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಸೊ ಇದನ್ನ ಮುಮ್ಮಡಿ ಅನ್ನುವಂತಹ ಒಂದು ಪದ ಏನಿದೆ ಅಲ್ಲ, ಅದನ್ನ ನಾವು ಬಿಡಿಸಿ ಬರಿಬೇಕಾದ್ರೆ ಹೇಗಾಗತ್ತೆ ನೋಡಿ. ಇಲ್ಲಿ 3 ಪ್ಲಸ್ ಮಡಿ ಅಂತ ಆಗುತ್ತೆ. 3 ಪ್ಲಸ್ ಮಡಿ ಈಕ್ವಲ್ಸ್ ಮುಮ್ಮಡಿ ಅಂತ. ಸೊ ಇಲ್ಲಿ ಪೂರ್ವ ಪದ ಏನಿದೆ ಸಂಖ್ಯಾವಾಚಕವಾಗಿದೆ. 3 ಅನ್ನೋದೇನು ಸಂಖ್ಯಾವಾಚಕವಾಗಿದೆ. ಉತ್ತರ ಪದ ಏನಿದೆ ನಾಮಪದ ಆಗಿದೆ. ಸೊ ಈ ರೀತಿಯಾಗಿ ಪದಗಳಿದ್ರೆ ಉತ್ತರ ಪದ ಬಂದು ನಾಮಪದ ಆಗಿದ್ದು ಪೂರ್ವ ಪದ ಸಂಖ್ಯಾವಾಚಕವಾಗಿದ್ರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಇದು ಸಮಾಸಗೊಂಡಾಗ 3 ಮಡಿಗಳ ಸಮೂಹ ಅಂತ ಅರ್ಥ ಕೊಡುತ್ತೆ. ಸೊ ಪಂಚವಾರ್ಷಿಕ, ಆಮೇಲೆ ಇಮ್ಮಡಿ, ಏಕೈಕ. ಸೊ ಇದೆಲ್ಲವೂ ಏನು ಯಾವ ಸಮಾಸಕ್ಕೆ ಬರುತ್ತೆ? ದ್ವಿಗು ಸಮಾಸಕ್ಕೆ ಬರುವಂಥದ್ದು. ಓಕೆನಾ? ಸೊ ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಮೂರನೇ ಪ್ರಶ್ನೆ ನೋಡಿ ಇಲ್ಲಿ. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವರ್ಗೀಯ ವ್ಯಂಜನಗಳು ಇದಾವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಎಷ್ಟಿದಾವೆ ವರ್ಗೀಯ ವ್ಯಂಜನಗಳು ಅಂತ ಹೇಳಿದ್ರೆ, ಸೊ ಆಯ್ಕೆಗಳನ್ನ ನೀವು ನೋಡ್ತಿರ್ಬೋದು, 25, 34, 9, 13 ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಆನ್ಸರ್ ಇದಕ್ಕೆ? ಎಸ್, ಆಯ್ಕೆ 1 25 ವರ್ಗೀಯ ವ್ಯಂಜನಗಳು ಇರುವಂಥದ್ದು. ಸೊ ಕನ್ನಡ ವರ್ಣಮಾಲೆಯಲ್ಲಿ ಕ ವರ್ಗ, ಕ ಖ ಗ ಘ ङ, ಚ ವರ್ಗ, ಚ ಛ ಜ ಜ ಞ, ಟ ವರ್ಗ, ಟ ಠ ಡ ಢ ಣ, ತ ವರ್ಗ, ತ ಥ ದ ಧ ನ, ಹಾಗೆ ಪ ವರ್ಗ, ಪ ಫ ಬ ಭ ಮ. ಸೊ ಈ ರೀತಿಯಾಗಿ ನಾವು 5 ವರ್ಗಗಳನ್ನ ಮಾಡ್ಕೊತೀವಿ. ಸೊ 5 5 ಎಷ್ಟಾಯಿತು? 25. ಸೊ ಪ್ರತಿಯೊಂದು ವರ್ಗದಲ್ಲೂ 5 ಅಕ್ಷರಗಳಿದೆ, ಹಾಗಾಗಿ 5 5 25. ಸೊ 25 ವರ್ಗೀಯ ವ್ಯಂಜನಗಳು ಇರೋ ಅಂಥದ್ದು, ಆಯಿತಾ? ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ನಾಲ್ಕನೇ ಪ್ರಶ್ನೆ. ಕೆಂಬಣ್ಣ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಸೊ ಕೆಂಬಣ್ಣ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ತತ್ಪುರುಷ, ಕರ್ಮಧಾರೆಯ, ದ್ವಂದ್ವ, ಅಂಶಿ ಸಮಾಸ ಅಂತ 4 ಆಯ್ಕೆಗಳನ್ನು ಸಹ ಕೊಟ್ಟಿದ್ದಾರೆ. ಸೊ 4 ಆಯ್ಕೆಗಳಲ್ಲಿ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ? ಎಸ್, ಈ ಒಂದು ಕೆಂಬಣ್ಣ ಅಂತಕ್ಕಂಥದ್ದು ಕರ್ಮಧಾರೆಯ ಸಮಾಸಕ್ಕೆ ಎಕ್ಸಾಂಪಲ್ ಆಗಿ ನಾವು ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಕೆಂಪಾದ ಬಣ್ಣ ಪೂರ್ವ ಪದ ಏನಿದೆ ವಿಶೇಷಣದಿಂದ ಕೂಡಿದ್ದು, ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ಸೊ ಕೆಂಬಣ್ಣವನ್ನು ನಾವು ಬಿಡಿಸಿ ಬರೆದಾಗ ಏನು ಬರುತ್ತೆ? ಕೆಂಪಾದ ಪ್ಲಸ್ ಬಣ್ಣ, ಆಯಿತಾ? ಸೊ ಇದರಲ್ಲಿ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು? ಪೂರ್ವ ಪದ ನೋಡಿ ಇಲ್ಲಿ ಇದು ವಿಶೇಷಣದಿಂದ ಕೂಡಿದ್ರೆ ಹೆಮ್ಮರ, ಹಿರಿದಾದ ಪ್ಲಸ್ ಮರ, ಶ್ವೇತಾಂಬರ, ಶ್ವೇತವಾದ ಅಂಬರ. ಸೊ ಈ ರೀತಿ ವಿಶೇಷತೆಯಿಂದ ಕೂಡಿದ್ರೆ ಅದನ್ನು ನಾವು ಏನಂತ ಹೇಳಿ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ. ಸೊ ಇಲ್ಲಿ ಕೆಂಪಾದ ಅಂತಕ್ಕಂಥದ್ದು ಬಂದು ಪೂರ್ವ ಪದ ಆಗಿರುತ್ತೆ, ಹಾಗೆಯೇ ಉತ್ತರ ಪದ ನಾಮಪದ ಆಗಿರುತ್ತೆ. ನಾಮಪದ ಯಾವಾಗಲೂ ಉತ್ತರ ಪದ ಆಗಿರುತ್ತೆ. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ? ಕರ್ಮಧಾರೆಯ ಸಮಾಸ ಅಂತ ಹೇಳಿ ಕರಿತೀವಿ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಐದನೇ ಪ್ರಶ್ನೆ ನೋಡಿ. ಗಂಗಾ ಪ್ಲಸ್ ಈಶಾ ಗಂಗೇಶ, ಇದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಯಾವ ಸಂಧಿಗೆ ಸೇರುತ್ತೆ ಗಂಗಾ ಪ್ಲಸ್ ಈಶಾ ಗಂಗೇಶ ಅಂತಕ್ಕಂಥದ್ದು ಅಂತ? ಸೊ ಆಯ್ಕೆಗಳನ್ನ ನೋಡೋದಿದ್ರೆ ಎಂಟು ಸಂಧಿ, ವೃದ್ಧಿ ಸಂಧಿ, ಗುಣ ಸಂಧಿ, ಸವರ್ಣ ದೀರ್ಘ ಸಂಧಿ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 3 ಗುಣಸಂಧಿ is the right answer.
ಇಲ್ಲಿ ಗಂಗಾ ಪ್ಲಸ್ ಈಶ ಗಂಗೇಶ, ಇಲ್ಲಿ ಅ ಅ ಕಾರಗಳಿಗೆ ಈ ಈ ಕಾರಗಳು ಪರವಾದರೆ ಏಕಾರ, ಹಾಗೆಯೇ ಉ ಉ ಕಾರಗಳು ಪರವಾದರೆ ಓಕಾರ, ಮತ್ತು ರು ಕಾರ ಪರ ಆದರೆ ಅರ್ಕಾರ ಆದೇಶವಾಗಿ ಬರುತ್ತೆ. ಸೊ ಅದನ್ನು ನಾವಿಲ್ಲಿ ಗುಣಸಂಧಿ ಅಂತ ಹೇಳಿ ಕರಿಬೋದು. ಸೊ ಇಲ್ಲಿ ಏನಾಗಿದೆ, ಗಂಗಾ ಅ ಬಂದಿದೆ, ಹೌದಾ? ಗಂಗಾ ಅ ಪ್ಲಸ್ ಈಶ ಅಲ್ವಾ, ಇಲ್ಲಿ ಪ್ಲಸ್ ಈಶ. ಸೊ ಏನು ಬಂದಿದೆ, ಗಂಗೇಶ, ಏಕಾರ ಆದೇಶವಾಗಿ ಬಂದಿದೆ, ಹೌದಲ್ವಾ? ಸೊ ಹಾಗಾಗಿ ಇದನ್ನು ನಾವೇನಂತ ಹೇಳಿ ಕರಿತೀವಿ, ಗುಣಸಂಧಿ ಅಂತ ಹೇಳಿ ಕರಿತೀವಿ. ಗುಣಸಂಧಿಗೆ ನಾವು ಎಕ್ಸಾಂಪಲ್ ಆಗಿ ಕೊಡಬಹುದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ಹಸುಳೆ ಪದದ ಲಿಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಹಸುಳೆ ಅಂತಕ್ಕಂಥದ್ದು ಪುಲ್ಲಿಂಗನ, ಸ್ತ್ರೀಲಿಂಗನ, ನಪುಂಸಕಲಿಂಗನ ಅಥವಾ ಉಭಯಲಿಂಗನ ಅಂತ ಪ್ರಶ್ನೆ. ಸೊ ಇಲ್ಲಿ ಏನಿರ್ಬೋದು ಆನ್ಸರ್ ಹಾಗಾದ್ರೆ, ಇದು ಹಸುಳೆ ಅನ್ನುವಂತಹ ಒಂದು ಪದ ಏನಿದೆ ಆಯ್ಕೆ 4 ಉಭಯಲಿಂಗ. ಯಾಕೆ ಉಭಯಲಿಂಗ ಅಂತ ಹೇಳಿದ್ರೆ ಹಸುಳೆ ಅನ್ನೋದು ಮಗು ಅಂತ ಹೇಳಿ ಅರ್ಥ ಬರುತ್ತೆ. ಈ ಒಂದು ಪದ ಗಂಡು ಅಥವಾ ಹೆಣ್ಣು ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಮಗು ಇಬ್ಬರಿಗೂ ಅನ್ವಯಿಸೋದ್ರಿಂದ ಅಥವಾ ಹೆಣ್ಣಾಗಿರಲಿ ಅಥವಾ ಗಂಡು ಮಗು ಆಗಿರಲಿ ಅದನ್ನು ನಾವು ಮಗು ಅಂತಲೇ ಕರಿತೀವಲ್ವ, ಮೆನ್ಷನ್ ಮಾಡಿಲ್ಲ ಅಲ್ಲಿ. ಸೊ ಹಾಗಾಗಿ ಇದನ್ನು ನಾವು ಉಭಯ ಲಿಂಗಕ್ಕೆ ನಾವು ಎಕ್ಸಾಂಪಲ್ ಆಗಿ ಕೊಡ್ತಾ ಹೋಗ್ಬೋದು. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಳೆಗಾಲ ಪದದ ವಿಗ್ರಹ ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ಮಳೆಗಾಲ ಪದದ ವಿಗ್ರಹ ವಾಕ್ಯ ಯಾವುದು ಅಂತ. ಸೊ ಮಳೆಯ ಮತ್ತು ಕಾಲ, ಮಳೆಯಿಂದ ಕೂಡಿದ ಕಾಲ, ಮಳೆಯ ಕಾಲ, ಹಾಗೆ ಮಳೆಯಾಗುವ ಕಾಲ ಅಂತ ಇದೆ. ಇದರ ಒಂದು ವಿಗ್ರಹ ವಾಕ್ಯ ಏನಿರ್ಬೋದು? ಆನ್ಸರ್ ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಯ್ಕೆ 3 ಮಳೆಯ ಕಾಲ. ಮಳೆಯ ಕಾಲ ಇದು ತತ್ಪುರುಷ ಸಮಾಸದ ಒಂದು ವಿಗ್ರಹ ವಾಕ್ಯಕ್ಕೆ ಸರಿಯಾಗಿರುವಂತಹ ರೂಪ. ಸೊ ಇಲ್ಲಿ ಸಂಬಂಧ ಸೂಚಕ ಪ್ರತ್ಯಯ ಲೋಪ ಆಗಿರೋದ್ರಿಂದ ಇದನ್ನ ನಾವು ವಿಗ್ರಹ ವಾಕ್ಯ ಮಳೆಗಾಲ ಅನ್ನುವಂತಹ ಒಂದು ಪದದ ವಿಗ್ರಹ ವಾಕ್ಯ ಮಳೆಯ ಕಾಲ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಚಂದ್ರಬಿಂಬ ಇದು ಯಾವ ಅಲಂಕಾರಕ್ಕೆ ಉದಾಹರಣೆ? ಸೊ ಅಲಂಕಾರಗಳ ಬಗ್ಗೆ ನಾವು ಬಹಳಷ್ಟು ತಿಳ್ಕೊಂಡಿರ್ಬೇಕು, ಯಾಕಂದರೆ ಅಲಂಕಾರದ ಬಗ್ಗೆ ಸುಮಾರಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ನಿಮಗೂ ಗೊತ್ತು, ಕೆಲವೊಂದು ಪರೀಕ್ಷೆಗಳನ್ನು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿರ್ತೀರಿ, ಅಲಂಕಾರಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಪ್ರಶ್ನೆಗಳು ಬಂದಿರ್ತವೆ. ಸೊ ಹಾಗಾಗಿ ಇಲ್ಲಿ ನೋಡಿ, ಚಂದ್ರಬಿಂಬ ಇದು ಯಾವ ಅಲಂಕಾರಕ್ಕೆ ಎಕ್ಸಾಂಪಲ್ ಅಂತ ಕೇಳಿರೋದ್ರಿಂದ ಆಯ್ಕೆಗಳನ್ನ ನೋಡೋದಾದ್ರೆ ಉಪಮಾಲಂಕಾರ, ರೂಪಕಾಲಂಕಾರ, ಅತಿಶಯೋಕ್ತಿ ಅಲಂಕಾರ, ಹಾಗೆಯೇ ಶ್ಲೇಷಾಲಂಕಾರ ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಉತ್ತರ? ಎಸ್, ಆಯ್ಕೆ 2 ರೂಪಕಾಲಂಕಾರ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆ ಏನು ಕೊಟ್ಟಿದ್ದಾರೆ, ಚಂದ್ರಬಿಂಬ ಅಂತ ಕೊಟ್ಟಿದ್ದಾರಲ್ವಾ. ಸೊ ಚಂದ್ರಬಿಂಬ ಅಂತ ಹೇಳಿದ್ರೆ ಚಂದ್ರನೇ ಬಿಂಬ ಅಂತ. ಉಪಮೇಯ ಮತ್ತೆ ಉಪಮಾನಗಳೆರಡೂ ಕೂಡ ಅಭೇದ, ಅಂದ್ರೆ ಒಂದೇ ಎಂದು ವರ್ಣಿಸಿದ್ರೆ ಅದು ರೂಪಕಾಲಂಕಾರ. ಇಲ್ಲಿ ಬಿಂಬವನ್ನ ಚಂದ್ರನೆಂದೇ ರೂಪಿಸಲಾಗಿದೆ. ಸೊ ಹಾಗಾಗಿ ಇದನ್ನ ನಾವು ರೂಪಕಾಲಂಕಾರ ಅಂತ ಹೇಳಿ ಎಕ್ಸಾಂಪಲ್ ಆಗಿ ಕೊಡ್ಬೋದು. ರೂಪಕಾಲಂಕಾರಕ್ಕೆ ಉದಾಹರಣೆಯಾಗಿ ನಾವು ಕೊಡ್ತಾ ಹೋಗ್ಬೋದು. ನೆಕ್ಸ್ಟ್ ಒಂಬತ್ತನೇ ಒಂದು ಪ್ರಶ್ನೆ ನೋಡಿ, ಅವನು ಊಟ ಮಾಡಿದನು. ಸೊ ಈ ವಾಕ್ಯದಲ್ಲಿ ಇರುವಂತಹ ಕ್ರಿಯಾಪದದ ಕಾಲ ಯಾವುದು? ಯಾವ ಕಾಲದಲ್ಲಿದೆ ಇದು? ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಲ್ಲ past tense, present tense, future tense ಅಂತ. ಸೊ ಅದೇ ಥರ ಇಲ್ಲಿ ಕನ್ನಡದಲ್ಲಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಹಾಗೆ ನಿಷೇಧಾರ್ಥಕ ಕಾಲ ಅಂತ ಇದೆ. ಯಾವ ಕಾಲಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು? ಅವನು ಊಟ ಮಾಡಿದನು ಅನ್ನೋದು, ಇದನ್ನು ನಾವು ಭೂತಕಾಲ ಆಯ್ಕೆ 2ಕ್ಕೆ ಇದನ್ನ ಉದಾಹರಣೆಯಾಗಿ ಕೊಡ್ಬೋದು. ಇಲ್ಲಿ ಭೂತಕಾಲ ಮಾಡಿದನು ಅನ್ನುವಂತಹ ಒಂದು ಕ್ರಿಯಾಪದ ಏನಿದೆ, ಕ್ರಿಯೆ ನಡೆದು ಹೋಗಿದೆ ಅಂದರೆ ಕೆಲಸ ಆಗಿ ಹೋಗಿದೆ, ಅವನು ಆಲ್ರೆಡಿ ಊಟ ಮಾಡಿಬಿಟ್ಟಿದ್ದಾನೆ ಅನ್ನೋದನ್ನು ಸೂಚಿಸುತ್ತೆ. ಹಾಗಾಗಿ ಇದನ್ನು ನಾವು ಭೂತಕಾಲ ಅಂತ ಹೇಳಿ ಕರಿಬೋದು, ಆಯ್ತಾ? ಇವಾಗ ವರ್ತಮಾನ ಕಾಲದಲ್ಲಿ ಹೇಗೆ ಹೇಳ್ತೀರಾ ಇದನ್ನ? ಅವನು ಊಟ ಮಾಡ್ತಾ ಇದ್ದಾನೆ. ಭವಿಷ್ಯತ್ ಕಾಲದಲ್ಲಿ ಊಟ ಮಾಡೋನು ಇದ್ದಾನೆ ಅಥವಾ ಊಟ ಮಾಡಬೇಕು ಅವನು ಇನ್ನು ಅನ್ನೋ ಥರ ಹೇಳ್ತೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಭೂತಕಾಲ is the right answer. Next ಪ್ರಶ್ನೆ 10ನೇ ಪ್ರಶ್ನೆ ನೋಡಿ, ಕನ್ನಡದಲ್ಲಿ ಎಷ್ಟು ವಿಭಕ್ತಿ ಪ್ರತ್ಯಯಗಳು ಇದಾವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? 5, 6, 7, 8. ಎಷ್ಟಿದಾವೆ ಹಾಗಾದರೆ ಕನ್ನಡದಲ್ಲಿ ವಿಭಕ್ತಿ ಪ್ರತ್ಯಯಗಳು? ಎಸ್, ಆಯ್ಕೆ 3 7 ವಿಭಕ್ತಿ ಪ್ರತ್ಯಯಗಳು ಇರೋವಂಥದ್ದು. ಯಾವ್ಯಾವ್ದು ಹಾಗಾದರೆ? ಕನ್ನಡದಲ್ಲಿ 7 ವಿಭಕ್ತಿ ಪ್ರತ್ಯಯಗಳಿದಾವೆ. ಪ್ರಥಮವು ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಕೆ ಅಥವಾ ಇಗೆ, ಪಂಚಮಿ ಇಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ ಅಂತ. ಸೊ ಇನ್ನೊಂದಿದೆ ಸಂಬೋಧನಾ ಎ ಅಂತ ಹೇಳ್ತೀವಿ. ಸಂಬೋಧನಾ ಎ ಇದನ್ನ ಪ್ರತ್ಯೇಕ ವಿಭಕ್ತಿಯಾಗಿ ಪರಿಗಣಿಸಿಲ್ಲ. ಆದರೆ ಸಂಬೋಧನವನ್ನ ಸೇರಿಸಿ 8 ಅಂತ ಹಳೆ ವ್ಯಾಕರಣಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಆಧುನಿಕ ಕನ್ನಡ ವ್ಯಾಕರಣಗಳಲ್ಲಿ ಕೇವಲ 7 ವಿಭಕ್ತಿ ಪ್ರತ್ಯಯ ಅಂತ ಅಷ್ಟೇ ಇರೋದು. ಸೊ ಹಾಗಾಗಿ 7 ವಿಭಕ್ತಿ ಪ್ರತ್ಯಯಗಳು, ಓಕೆನಾ? ಆಪ್ಷನ್ 3 ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ 11ನೇ ಪ್ರಶ್ನೆ, ರಾಮನು ಪುಸ್ತಕ ಓದಿದನು, ಇದು ಯಾವ ಪ್ರಯೋಗ? ಸೊ ಯಾವ ಪ್ರಯೋಗ ಇದು? ರಾಮನು ಪುಸ್ತಕ ಓದಿದನು ಕರ್ತರಿನ ಅಥವಾ ಕರ್ಮಣಿನ, ಭಾವೆ ಪ್ರಯೋಗನ ಅಥವಾ ಪ್ರೇರಣಾರ್ಥಕ ಪ್ರಯೋಗನ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ I think ನೀವು ಆನ್ಸರ್ನ ಗೆಸ್ ಮಾಡಿದ್ದೀರಿ ಅಂತ ಅನ್ಕೊಳ್ತಾ ಆನ್ಸರ್ ಹೇಳ್ತೀನಿ. ಸೊ ರಾಮನು ಪುಸ್ತಕ ಓದಿದನು ಅನ್ನೋದು ಕರ್ತರಿ ಪ್ರಯೋಗ. ಸೊ ಕರ್ತರಿ ಪ್ರಯೋಗದಲ್ಲಿ ಕ್ರಿಯೆಯ ಕರ್ತೃ ಯಾರು ಓದ್ತಾ ಇದ್ದಾರೆ? ಕರ್ತೃ ಯಾರು? ರಾಮ. ಸೊ ಹಾಗಾಗಿ ಇಲ್ಲಿ ರಾಮ ಅಂತಕ್ಕಂಥದ್ದು ಪ್ರಧಾನವಾಗಿರುತ್ತೆ. ಕ್ರಿಯೆನ ಯಾರು ಮಾಡ್ತಾ ಇದ್ದಾರೆ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕ್ರಿಯಾಪದ ಏನಿದೆ ಕರ್ತೃವಿನ ಲಿಂಗ, ವಚನ, ಪುರುಷಗಳನ್ನ ಅನುಸರಿಸಿ ಅದು ಬದಲಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಕರ್ತರಿ ಪ್ರಯೋಗಕ್ಕೆ ಉದಾಹರಣೆಯಾಗಿ ನಾವು ಹೇಳ್ಬೋದು. ನೆಕ್ಸ್ಟು 12ನೇ ಪ್ರಶ್ನೆ, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಈ ಒಂದು ವಾಕ್ಯದಲ್ಲಿ ಇರುವಂತಹ ಒಂದು ಅಲಂಕಾರ ಯಾವುದು ಅಂತ ಕೇಳಿದರೆ ಅನುಪ್ರಾಸ ಅಲಂಕಾರ, ಯಮಕ ಅಲಂಕಾರ, ಚಮತ್ಕಾರೋಕ್ತಿ ಅಲಂಕಾರ, ರೂಪಕಾಲಂಕಾರ ಅಂತ. ಸೊ ಏನಿರ್ಬೋದು ಹಾಗಾದ್ರೆ? ಸರಿಯಾಗಿರುವಂತಹ ಉತ್ತರ ಆಯ್ಕೆ 1 ಅನುಪ್ರಾಸ ಅಲಂಕಾರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಒಂದೇ ಅಕ್ಷರ ಅಥವಾ ಪದಗಳ ಒಂದು ಗುಂಪು ಮತ್ತೆ ಮತ್ತೆ ರಿಪೀಟ್ ಆಗಿ ಬಂದರೆ ಅದನ್ನು ನಾವು ಅನುಪ್ರಾಸ ಅಲಂಕಾರ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ನೀವು ನೋಡ್ಬೋದು ಕನ್ನಡ ಅನ್ನುವಂತಹ ಪದ ಏನಿದೆ 2 ಸಲ ರಿಪೀಟ್ ಆಗಿದೆ, ಹಾಗಾಗಿ ಇದು ಅನುಪ್ರಾಸ ಅಲಂಕಾರ.
ನೆಕ್ಸ್ಟ್ ಒಂದು 13ನೇ ಪ್ರಶ್ನೆ ನೋಡಿ ಇಲ್ಲಿ, ದೇವರು ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ದೇವರು ಪದದ ತದ್ಭವ ರೂಪ ಯಾವ್ದಿರ್ಬೋದು ಹಾಗಾದ್ರೆ? ನೋಡಿ ಇಲ್ಲಿ ದೇವ, ದೇವತೆ, ದಾಯಾರ, ದೈವ ಅಂತ 4 ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಯ್ಕೆ 3 ದಾಯಾರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ದಾಯಾರ ದೇವರ ಪದದ ತದ್ಭವ ರೂಪ ಆಗಿರುತ್ತೆ. ತತ್ಸಮ ತದ್ಭವಗಳು ಏನಿದಾವೆ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದಾಗ ಆಗ್ತಕ್ಕಂತಹ ಶಬ್ದ ಬದಲಾವಣೆಯನ್ನು ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ದೇವರು ಪದದ ತದ್ಭವ ರೂಪ ಬಂದು ಆಯ್ಕೆ 3 ದಾಯಾರ. ಓಕೆನಾ? ನೆಕ್ಸ್ಟು 14ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಪ್ರಾಚೀನ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಇದು ಬಹಳ ಈಸಿ ಪ್ರಶ್ನೆ, ಎಲ್ಲರೂ ಕೂಡ ಹೇಳ್ತೀರಾ. ಪ್ರಾಚೀನ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ. ಅರ್ವಾಚೀನ, ಪುರಾತನ, ಪೂರ್ವ, ಅನಾದಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಪ್ರಾಚೀನ ಪದದ ವಿರುದ್ಧಾರ್ಥಕ ಪದ ಅಂದರೆ ಆಯ್ಕೆ 1 ಅರ್ವಾಚೀನ ಅಂತ. ಸೊ ಅರ್ವಾಚೀನ, ಪ್ರಾಚೀನ ಅಂತಂದರೆ ಹಳೆಯ ಅಥವಾ ಹಿಂದಿನದು, ಪುರಾತನ ಅಂತ ಏನು ಹೇಳ್ತೀವಲ್ವ, ಸೊ ಅದು ಅದರ ಒಂದು ಆಪೋಸಿಟ್ ವರ್ಡ್ ಅಂತ ಬಂದಾಗ ಪುರಾತನ ಅಥವಾ ಹಳೆಯದು ಅಂತ ಬಂದಾಗ ಹೊಸದು ಆಗಬೇಕಲ್ಲ. ಸೊ ಅರ್ವಾಚೀನ ಅಂತಂದರೆ ಹೊಸದು ಅಥವಾ ಇತ್ತೀಚಿನದು ಅಂತ ಹೇಳಿ ಅರ್ಥ ಬರುತ್ತೆ. ಓಕೆನಾ? ನೆಕ್ಸ್ಟು 15ನೇ ಒಂದು ಪ್ರಶ್ನೆ, ಒಳಗೆ ಎಂಬ ಪದವು ಯಾವ ಅವ್ಯಯ ಅಂತ ಕೇಳಿದ್ದಾರೆ. ಸೊ ಒಳಗೆ ಅಂತಕ್ಕಂಥದ್ದು ಯಾವ ಅವ್ಯಯ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ? ಆಯ್ಕೆಗಳೇನು ಕೊಟ್ಟಿದ್ದಾರೆ? ನಾಮಪದಾವ್ಯಯ, ಕ್ರಿಯಾಪದಾವ್ಯಯ, ವಿಶೇಷಣಾವ್ಯಯ, ಗಮಕಾವ್ಯಯ ಅಂತ. ಆನ್ಸರು ಏನಿರ್ಬೋದು ಗೆಸ್ ಮಾಡಿದಿರಿ ಅಲ್ಲ? ಎಸ್, ಆಯ್ಕೆ 4 ಗಮಕಾವ್ಯಯ is the right answer. ಗಮಕಾವ್ಯಯ ಏನಿದೆ ಅಲ್ಲ, ಕ್ರಿಯೆ ಆದರೂ ಆಗಿರ್ಬೋದು ಅಥವಾ ನಾಮಪದವಾಗಲಿ, ಅಲ್ಲದೆ ಕ್ರಿಯೆಯ ಮತ್ತು ನಾಮಪದದ ಅರ್ಥವನ್ನು ತನ್ನ ಜೊತೆಗೆ ತೋರಿಸ್ತಕ್ಕಂತಹ ಒಂದು ಪದ ಗಮಕಾವ್ಯ. ಇಲ್ಲಿ ಒಳಗೆ ಅನ್ನೋದು ಸ್ಥಳ ಸೂಚಕ ಗಮಕಾವ್ಯಯ. ಹಾಗಾಗಿ ಈ ಒಂದು ಪದ ಏನಿದೆ ಒಳಗೆ ಅಂತಕ್ಕಂಥದ್ದು ಗಮಕಾವ್ಯಕ್ಕೆ ಬರುವಂಥದ್ದು. ಸೊ ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.